ನಮಸ್ತೆ ಎಲ್ಲರಿಗೂ. ಇದು ಗುರುವಾರದ ಬ್ಲಾಗ್ ಆಗಿರುತ್ತೆ. ಗುರುವಾರ ಬೆಳಿಗ್ಗೆನೇ ಎದ್ದು ಟಿಫನಿಗೆ ನಾನು ಬಿಸಿಬೇಳೆಬಾತ್ ಮಾಡ್ಕೊಂಡಿದ್ದೆ. ಏನಕ್ಕಂದರೆ ಬಿಸಿಬೇಳೆಬಾತ್ ಅಂದರೆ ನಮ್ಮ ಯಜಮಾನ್ರಿಗೆ ಸಿಕ್ಕಾಪಟ್ಟೆ ಇಷ್ಟ. ಟಿಫನ್ ಅವರು ಡೈಲಿ ತಿನ್ನೋದಿಲ್ಲ, ಹಂಗೆ ಹೊರಟು ಬಿಡ್ತಾರೆ. ಏನಕ್ಕಂದರೆ ಆಗೋದಿಲ್ಲ, ಅವ್ರಿಗೆ ತಿಂದು ಅಭ್ಯಾಸ ಇಲ್ಲ. ಡೈಲಿ 11:30 12 ಗಂಟೆಗೆ ಟಿಫನ್ ತಿಂದು ರೂಢಿ. ಮಧ್ಯಾಹ್ನ 4 ಗಂಟೆಗೆ ಊಟ ಮಾಡಿ ರೂಢಿ ಅವರಿಗೆ. ಸೊ ಅದರಿಂದ ಟಿಫನ್ ತಿನ್ನೋದಿಲ್ಲ. ಅವ್ರು ಮನೇಲಿದ್ದರೆ ಮಾತ್ರ ಟಿಫನ್ ತಿನ್ನೋದು. ಟಿಫನ್ ತಿಂತಾರೆ, ಲೇಟಾಗಿ ತಿಂತಾರೆ ಅಷ್ಟೇ. ಇಲ್ಲಿ ಮನೇಲಿದ್ದಾಗ ಸ್ವಲ್ಪ ನಾನು ಇದು ಮಾಡ್ತೀನಿ, ನಾನು ಲೇಟಾಗಿ ತಿಂತೀನಲ್ಲ ಅಂದ್ಬಿಟ್ಟು ನನ್ನ ಜೊತೇಲಿ ತಿಂದ್ಬಿಡ್ತಾರೆ. ಅವ್ರಿಗೆ ಬಿಸಿಬೇಳೆಬಾತ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವರು ಇವತ್ತು ರಜಾ ಬೇರೆ ಹಾಕಿದ್ರು. ಸೊ ಅದರಿಂದ ಅವ್ರಿಗಿಷ್ಟ ಆಗಿರೋ ತಿಂಡಿ ಅವ್ರು ಆಲ್ಮೋಸ್ಟು ಯಾವತ್ತು ರಜಾ ಹಾಕ್ತಾರೋ ಅವತ್ತಿನ ದಿನ ಅವ್ರಿಗೆ ಏನು ಇಷ್ಟ ಇರುತ್ತೆ ಅದನ್ನೇ ನಾನು ಮಾಡೋದು ಜಾಸ್ತಿ. ಏನಕ್ಕಂದರೆ ನಮಗಿಷ್ಟ ಆಗಿರೋದು ನಾವು ಬೇಕಾದಾಗ ಮಾಡ್ಕೊಂಡು ತಿಂತೀವಿ. ಪಾಪ ಅವರು ಕೆಲ್ಸಕ್ಕೆ ಹೋಗೋರು, ಅವ್ರಿಗೂ ಇಷ್ಟ ಆಗಿರೋದನ್ನ ಅವ್ರು ಇದ್ದಾಗಲೇ ಅಲ್ವಾ ಮಾಡೋದಕ್ಕಾಗೋದು. ಇನ್ನು ನಾನು ಅವ್ರಿಗೆ ಇಷ್ಟ ಆಗಿರೋದನ್ನ ಬಾಕ್ಸ್ಗೆ ಕಟ್ಟಿ ಕಳಿಸಿದ್ರು ಬಟ್ ಅದು ಆರೋಗ್ಬಿಟ್ಟಿರುತ್ತೆ ಅವರು ತಿನ್ನೋ ಅಷ್ಟೊತ್ತಿಗೆ. ಅದಕ್ಕೆ ನಾನೇನು ಮಾಡ್ತೀನಿ, ಅವರು ಇದ್ದಾಗ ಅವ್ರಿಗೆ ಏನು ಇಷ್ಟ ಇರುತ್ತೆ ಅಂತ ನನಗೆ ಗೊತ್ತಲ್ವ, ಅದಕ್ಕೆ ಅವ್ರು ಯಾವಾಗ ರಜೆ ಹಾಕ್ತಾರೆ ಅವತ್ತಿನ ದಿನ ಮಾತ್ರ ಅವ್ರಿಗೆ ಏನು ಇಷ್ಟ ಆಗಿರುತ್ತೋ ಅದೇ ತಿಂಡಿನೇ ನಾನು ಮಾಡೋದು ಯಾವಾಗ್ಲೂ. ಅಡುಗೆ ಮಾತ್ರ ಅವ್ರು ಯಾವ್ದು ಹೇಳ್ತಾರೋ ಅದನ್ನು ಮಾಡ್ತೀವಿ. ಆಲ್ಮೋಸ್ಟು ನಾನ್ ವೆಜ್ಜೇ ಅವರು ರಜಾ ಹಾಕ್ದಾಗ ಮಾಡೋದು. ಬಟ್ ಈಗ ನಾವು ಮಂತ್ರಾಲಯಕ್ಕೆ ಹೋಗಿ ಬಂತವಿಂದ ನಾನ್ ವೆಜ್ಜು ಬಿಟ್ಬಿಟ್ಟಿದ್ದೀವಲ್ವ ಗುರುವಾರ, ಸೊ ಅದರಿಂದ ಇವತ್ತೇನು ಮಾಡಲಿಲ್ಲ. ಬೆಳಿಗ್ಗೆ ಟಿಫನ್ನಿಗೆ ನಾನು ಬಿಸಿಬೇಳೆಬಾತ್ ಮಾಡಿ ಮಕ್ಕಳಿಗೆಲ್ಲ ಟಿಫನೆಲ್ಲ ಕಟ್ಟಿ ಅವ್ರಿಗೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿ ಎಲ್ಲ ಮಾಡಿದೆ. ಇನ್ನೂ ಹೊರಟಿರಲಿಲ್ಲ, ಇನ್ನೂ 8:30 ಏನೋ ಆಗಿತ್ತು. ನಮ್ಮ ಯಜಮಾನ್ರು ಸ್ನಾನಕ್ಕೆ ಹೋಗಿದ್ದರು. ನಾನು ನಿನ್ನೆ ಹಿಂದಿನ ದಿನವೇ ಸ್ವಲ್ಪ ಎಲ್ಲ ಬಟ್ಟೆಗಳೆಲ್ಲ ಒಗ್ದಾಕ್ಬಿಟ್ಟಿದ್ದೆ. ಮತ್ತು ಇನ್ನೊಂದು ಏನಂದರೆ, ನಮ್ಮ ಮೈದಾ ಇಲ್ಲ ಮನೇಲಿ, ಅವರು ಡ್ಯೂಟಿ ಮೇಲೆಲ್ಲೋ ಹೊರಗಡೆ ಹೋಗಿರೋದ್ರಿಂದ ಅವರು ಹೊಸ್ಕೊಳ್ಳೋದು ಹಾಸ್ಕೊಳ್ಳೋದು ಕೆಳಗಡೆ ಅವರು ದಿವಾನ್ ಮೇಲೂ ಕೂಡ ಮಲಗೋದಿಲ್ಲ ಸೆಕೆ ಅಂತ ಹೇಳ್ಬಿಟ್ಟು, ಅದಕ್ಕೆ ಕೆಳಗಡೆನೇ ಮಲಗೋದು. ಅವ್ರದ್ದೆಲ್ಲ ಬೆಡ್ಶೀಟ್ಗಳೆಲ್ಲ ಇತ್ತು. ಸೊ ಎಲ್ಲ ಆಗೋದಾಗೋದೆಲ್ಲ ಒಗ್ದಾಕ್ಬಿಡೋಣ, ಹಬ್ಬದಷ್ಟೊತ್ತಿಗೆ ಹೆಂಗೋ ಸ್ವಲ್ಪ ಬಿಸಿಲೂ ಇತ್ತು ನೆನ್ನೆ ಬುಧವಾರ. ಸೊ ಅದಕ್ಕೆ ಹಾಕ್ಬಿಡೋಣ, ಹಾಕ್ಬಿಟ್ರೆ ಎಲ್ಲ ಒಣಗೋಗ್ಬಿಡುತ್ತೆ, ಇನ್ನೆಲ್ಲ ಒಂದೇ ಸಲ ಆಗಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ನೆನ್ನೆ ಹಿಂದಿನ ದಿನವೇ ಬೆಡ್ಶೀಟೆಲ್ಲ ಹಾಕೊಂಬಿಟ್ಟಿದ್ದೆ. ಅದು ಎಲ್ಲ ಒಣಗಿತ್ತು, ತಂದು ಇಟ್ಟಿದ್ದೆ. ಮಡ್ಚೋದಕ್ಕೆ ನನಗೆ ಟೈಮ್ ಇರಲಿಲ್ಲ. ಅದಕ್ಕೆ ನಮ್ಮ ಯಜಮಾನ್ರು ಸ್ನಾನಕ್ಕೆ ಹೋಗಿದ್ರು. ಮಕ್ಕಳು ಅವ್ರ ಅಪ್ಪ ಬರೋ ತನಕ ರೆಡಿಯಾಗಿ ನಿಂತ್ಕೊಂಬಿಟ್ಟಿದ್ರು ಇಬ್ರೂನು. ಅವರಪ್ಪ ಬಂದು ಮಕ್ಳನ್ನ ಕರ್ಕೊಂಡು ಹೋದರು. ಮಕ್ಕಳನ್ನೆಲ್ಲ ಕಳ್ಸಿದ ಮೇಲೆ ಸ್ಕೂಲ್ಗೆ ನಾನು ಬಾಗಿಲೆಲ್ಲ ತೊಳ್ಕೊಂಬಿಡೋಣ ಪ್ಯಾಸೇಜೆಲ್ಲ ಅಂತ ಹೇಳ್ಬಿಟ್ಟು ಪ್ಯಾಸೇಜೆಲ್ಲ ತೊಳಿತಿದ್ದೆ.
ಒಟ್ಟಿಗೆ ನಾನು ಯಾವಾಗ ಡೈಲಿ ಪ್ಯಾಸೇಜ್ ತೊಳೆದೇ ತೊಳಿತೀನಿ. ಇವಾಗಂತೂ ನಾನು ಫಸ್ಟು ಪಾಟ್ ಹಿಂದೆ ಎಲ್ಲ ನೀರು ಹಾಕ್ಕೊಂಡು ಆಮೇಲೆ ನೀಟಾಗಿ ತೊಳ್ಕೊತೀನಿ. ತಿರ್ಗಾ ಮತ್ತೆ ಮತ್ತೆ ಆ ಥರ ಗಲೀಜಾಗ್ಬಿಟ್ರೆ ನಿಜವಾಗ್ಲೂ ನೋಡೋಕ್ಕಾಗಲ್ಲ. ನಾನು ಇದೇ ಥರನೇ ತೊಳಿತಿದ್ದಿದ್ದು, ಬಟ್ ಏನಕ್ಕೆ ಅಷ್ಟೊಂದು ಗಲೀಜಿತ್ತು ಅಂತಲೇ ಗೊತ್ತಿಲ್ಲ. ಎಲೆ ಎಲ್ಲ ಉದುರಿ ಅದು ಒಣಗೋಗಿತ್ತಲ್ವ, ಅದರಿಂದ ಇವಾಗೆಲ್ಲ ಪಾಟೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಇವಾಗೇನು ಅಷ್ಟು ಗಲೀಜಿಲ್ಲ, ಎಲ್ಲ ನೀಟಾಗಿ ತೊಳ್ಕೊಂಡೆ. ರಂಗೋಲೆ ಮಾತ್ರ ನಾನು ಹಾಕಲಿಲ್ಲ, ಏನಕ್ಕಂದರೆ ಒಳಗಡೆ ಆಚೆ ತುಳಿದಾಡ್ತಿರ್ತಾರೆ ಇನ್ನು ಮಕ್ಕಳು ಬಂದರೆ ಅಂದ್ಬಿಟ್ಟು ನಾನು ರಂಗೋಲೆ ಹಾಕೋಕ್ಕೆ ಹೋಗಲಿಲ್ಲ. ಎಲ್ಲ ಪ್ಯಾಸೇಜೆಲ್ಲ ತೊಳ್ಕೊಂಡು ನಾನು ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ಬಿಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೋತಾ ಇದ್ದೆ. ಮತ್ತು ನಮ್ಮ ಯಜಮಾನ್ರು ಮಕ್ಳನ್ನ ಬಿಟ್ಟು ಹಂಗೆ ಹೂವು ಎಲ್ಲ ತೊಗೊಂಬನ್ನಿ ಸ್ವಲ್ಪ ಬಿಸಿಬೇಳೆ ಬಾತ್ಗೆ. ನಾನು ಹಿಂದಿನ ದಿನ ಖಾರ ಬೂಂದಿ ತಂದಿರಲಿಲ್ಲ. ಖಾರ ಬೂಂದಿ ಇದ್ರೇ ಅದು ಟೇಸ್ಟು, ಯಾವುದಕ್ಕೆ ಯಾವುದು ಸೂಟ್ ಆಗುತ್ತೋ ಅದು ಇದ್ರೇ ಒಂದು ಚೆಂದ, ಒಂದು ಟೇಸ್ಟು ಲುಕ್ಕು ಎಲ್ಲ. ಸೊ ಅದರಿಂದ ತೊಗೊಂಬನ್ನಿ ಅಂತ ಹೇಳಿದೆ. ಪಾಪ ಮಕ್ಕಳಿಗೆ ಪ್ಲೈನ್ ಬಿಸಿಬೇಳೆ ಬಾತೆ ತಿನ್ನಿಸ್ಬಿಟ್ಟು ಕಳಿಸಿದ್ದೆ. ಇನ್ನು ನನಗೆ ನಿಮಗೆ ಬೇಕಾಗುತ್ತೆ ಸ್ವಲ್ಪ ತೊಗೊಂಬನ್ನಿ ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಅವರು ಮಕ್ಕಳನ್ನ ಬಿಟ್ಟು ಅದನ್ನೆಲ್ಲ ತೊಗೊಂಡು ಹೂವು ಮತ್ತು ಅದನ್ನೆಲ್ಲ ತೊಗೊಂಬರೋಷ್ಟೊತ್ತಿಗೆ ನಾನು ಎಲ್ಲ ಗುಡಿಸಿ ಒರೆಸಿ ಪ್ಯಾಸೇಜೆಲ್ಲ ತೊಳ್ಕೊಂಡು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಗುರುವಾರ ಬೇರೆ, ಇವತ್ತು ರಾಯರ ವಾರ ಆಗಿರೋದ್ರಿಂದ ವಾರ ಬೇರೆ ಮಾಡಬೇಕಿತ್ತು. ಜೊತೆಗೆ ಇನ್ನೊಂದು ನಂದು ತುಂಬ ವರ್ಷಗಳ ಕನಸು ಒಂದು ಇವತ್ತು ಈಡೇರ್ತಿದೆ. ಅದಕ್ಕೋಸ್ಕರ ಅದು ಎಲ್ಲ ಮುಗಿಯುತ್ತೆ ಇವತ್ತು. ಎಲ್ಲ ಅದಕ್ಕೂ ಪೂಜೆ ಮಾಡಿ ದೇವ್ರ ಹತ್ರ ಬೇಡಿಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಿದ್ದೆ. ಆಮೇಲೆ ಬಂದರು ನಮ್ಮ ಯಜಮಾನ್ರು. ಅವ್ರು ಬಂದರು, ನಾನು ಸ್ನಾನ ಮಾಡ್ಕೊಂಡು ಬಂದೆ ಅಷ್ಟೊತ್ತಿಗೆ ಹೊರಗಡೆ. ಅವರು ಬಂದರು. ತುಂಬ ಅಂತ ಅಂದರೆ ಸುಮಾರು 1.5 ವರ್ಷದಿಂದ ಕೂಡಿಟ್ಟಿದ್ದಿದ್ದು ದುಡ್ಡು ಇದು. ಏನೋ ಒಂದು ಆಸೆ ಇತ್ತು ನನಗೆ, ಸುಮಾರು ವರ್ಷಗಳಿಂದನೇ ತುಂಬ ಕನಸುಗಳಿಟ್ಕೊಂಡಿದ್ದೆ, ತಗೋಬೇಕು ತಗೋಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೀಗ ಕಾಲ ಕೂಡಿ ಬಂತು. ಸೊ ಗಾಡಿ ತಗೋತಾ ಇದ್ದೀವಿ. ನಾನು DL ಮಾಡಿಸ್ಬೇಕು ಅಂತ ತುಂಬ ಕಷ್ಟಪಟ್ವಿ. ಒಂದು 4 ಜನಕ್ಕೆ 5 ಜನಕ್ಕೆ ದುಡ್ಡೆಲ್ಲ ಕೊಟ್ಟು ಲಾಸೆಲ್ಲ ಮಾಡ್ಕೊಂಡಿದ್ದೀವಿ. ಲಾಸ್ಟ್ ವೀಡಿಯೋಗಳಲ್ಲಿ ನಂದು ರೆಗ್ಯುಲರಾಗಿ ನೋಡ್ತಿರೋರಿಗೆ ಗೊತ್ತಾಗಿರುತ್ತೆ ಏನು ಅಂತ ಹೇಳ್ಬಿಟ್ಟು. ತುಂಬ ಅದನ್ನು ನಾನು ಹೇಳ್ಕೊಂಡಿದ್ದೀನಿ ನಿಮ್ಮ ಹತ್ರ. ತುಂಬ ಅಂದರೆ ತುಂಬ ಒಂದು 10,000 ರೂಪಾಯಿ ಮೇಲೇ ಲಾಸ್ ಮಾಡ್ಕೊಂಡಿದ್ದೀವಿ DL ಮಾಡಿಸ್ಕೊಳ್ಳೋದಕ್ಕೆ ನಾವು. ತುಂಬ ಅಂದರೆ ತುಂಬ ಬೇಜಾರಾಗೋಗಿತ್ತು. ಈ ಫೈನಲಾಗಿ ಗಾಡಿ ತೊಗೊಳ್ಳಿ ತೊಗೊಳ್ಳಿ ಅಂತ ಹೇಳ್ತಿದ್ದೆ. DL ಇಲ್ಲದೆ ನಾನು ತೊಗೊಳಲ್ಲ ಅಂತಿದ್ರು. DLಗೆ ನಾವು ಇದು ಮಾಡೋದಕ್ಕೆ ಅಪ್ಲೈ ಮಾಡೋದಕ್ಕೆ ಹೋದರೆ ದುಡ್ಡು ಕಿತ್ಕೊಂಡು ತಿಂತಿದ್ರು, ಮತ್ತು ಏನೂ ಪ್ರಯೋಜನನೇ ಇಲ್ಲ, ಈ ಥರ ಮಾಡ್ತಿದ್ರು. ಸಿಕ್ಕಾಪಟ್ಟೆ ಬೇಜಾರಾಗೋಗಿತ್ತು. ಈ ಸಲ ಫೈನಲಾಗಿ DL ready ಆಯಿತು. DL ರೆಡಿಯಾಗಿ ಆಗಲೇ ಒಂದು 5-6 ತಿಂಗಳು ಮೇಲೆ ಆಯಿತು. 5-6 ತಿಂಗಳು ಹತ್ತತ್ರ ಆಯಿತು. DL ಇಟ್ಕೊಂಡು ಆವಾಗಿಂದ ಗಾಡಿ ತೊಗೋಬೇಕು ತೊಗೋಬೇಕು ಅಂತಲೇ ಇದ್ವಿ. ಮತ್ತು ತಿರ್ಗಾ DL ಬಂದ್ರೂ ಅದಾಗಿರಲಿಲ್ಲ. ಇವತ್ತು ನಾಳೆ ಇವತ್ತು ನಾಳೆ ಅಂತ ಅದು ಇದಾಗ್ತಾನೇ ಇತ್ತು. ಫೈನಲ್ಲಾಗಿ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತೈತೆ. ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಗಾಡಿ ತೊಗೋಬೇಕು. ಇವತ್ತು ಹೋಗಿ ಗುರುವಾರ ಯಾವುದಾದ್ರೂ ನಮ್ಮದೊಂದು ಗುರುವಾರ ಹೋಗಿ ರಾಯರ ವಾರ ಸಿಗುತ್ತೆ, ಹೋಗಿ ಬುಕ್ ಮಾಡಿಬಿಟ್ಟು ಬಂದ್ಬಿಡೋಣ ಅಂತ ಹೇಳ್ದೆ. ಸರಿ ಅಮ್ಮ ಆಯಿತು ಹಂಗೆ ಮಾಡೋಣ ಅಂತ ಹೇಳಿದ್ರು. ಫೈನಲಾಗಿ ದುಡ್ಡೆಲ್ಲ ಸ್ವಲ್ಪ ಸ್ವಲ್ಪ ಹೆಂಗೋ ಅಡ್ಜಸ್ಟ್ ಆಯಿತು. ಎಲ್ಲ ದುಡ್ಡೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ನಾನು ಸ್ನಾನ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಪಾಪ ನಮ್ಮ ಯಜಮಾನ್ರು ಹೂವು ಎಲ್ಲ ಇವತ್ತು ಅವರೇ ಅಲಂಕಾರ ಮಾಡಿರೋದು ದೇವ್ರಿಗೆ. ಹೂವು ಎಲ್ಲ ಒಂದು ತಾವ್ರೆ ಹೂವು ಬೇರೆ ಕೊಟ್ಟು ಕಳಿಸಿದ್ದಾರೆ ಇವತ್ತು. ನಾನು ಹಂಗೂ ಕೇಳಿದೆ, ದುಡ್ಡು ಕೊಟ್ಟು ತೊಗೊಂಬಂದ್ರೆ ಏನು ಅಂತ. ಇಲ್ಲ ಅವರೇ ಹಾಕಿದ್ರು ಕಣಮ್ಮ ಅಂತ ಅಂದರು. ಒಂದು ತಾವ್ರೆ ಹೂವು ಬೇರೆ ಸಿಕ್ಕಿದೆ ಇವತ್ತು ರಾಯರಿಗೆ. ಅದನ್ನೆಲ್ಲ ಮುಡಿಸ್ಬಿಟ್ಟು ತುಳಸಿ ಹೂವು ಎಲ್ಲ ಪ್ರತಿಯೊಂದು ಅವರೇ ರೆಡಿ ಮಾಡಿರೋದು. ನಾನು ಸ್ನಾನ ಮಾಡ್ಕೊಂಡು ಬರೋಷ್ಟೊತ್ತಿಗೆ, ಬರೀ ಸ್ನಾನ ಅಂದಿದ್ರೆ ಏನೋ ಪರವಾಗಿಲ್ಲ, ನನಗೆ ಕ್ಲೀನ್ ಮಾಡಬೇಕು ಅಂದರೆ A to Z ಪೂರ್ತಿ ಕ್ಲೀನ್ ಮಾಡಬೇಕು. ವಾಶ್ರೂಮ್ ಎಲ್ಲ ತೊಳೆದು ನಾನು ಸ್ನಾನ ಮಾಡ್ಕೊಬರೋಷ್ಟೊತ್ತಿಗೆ ಆಗುತ್ತೆ ಅಂತ ಹೇಳಿದ್ದೆ. ಅಷ್ಟೊತ್ತಿಗೆ ಇವ್ರೂ ಎಲ್ಲ ರೆಡಿ ಮಾಡಿದರು. ಬಂದು ಪೂಜೆ ಒಂದು ಮಾಡಿಕೊಂಡೆ. ಫೈನಲಾಗಿ ಈ ಥರ ಬಂತು ದೇವ್ರದ್ದು. ನಿಜವಾಗ್ಲೂ ಖುಷಿ ಆಯಿತು. ನಾನು ಮನಸ್ಫೂರ್ತಿಯಾಗಿ ಮನಸ್ಸು ಸಮಾಧಾನವಾಗಿ ಇವತ್ತು ಪೂಜೆ ಮಾಡಿದ್ದೀನಿ ಅಂದರೂ ತಪ್ಪಾಗಲ್ಲ. ಅಷ್ಟು ನೀಟಾಗಿ ದೇವ್ರ ಸಾಮಾನು ತೊಳಿದೇ ಇರ್ಬೋದು, ಬಟ್ ಆದ್ರೂ ಹೂವು ನೋಡಿದ್ರೇ ಒಂದು ಖುಷಿ ಆಗುತ್ತೆ. ಅಷ್ಟು ಚೆನ್ನಾಗಿ ಇರೋದು ಹೂವು. ನನ್ನ ಮನೆಯವರು ಹೂವು ತೊಗೊಂಬಂದರೆ ನಾನು ಒಪ್ತಾನೇ ಇರಲಿಲ್ಲ. ಹಿಂಗೈತೆ ಹಂಗೈತೆ ಅಂತ ಕೊಂಕು ಜಾಸ್ತಿ ಹೇಳ್ತಿದ್ದೆ. ಈ ಸಲನೇ ನಾನು ಫಸ್ಟ್ ಟೈಮ್ ಅವ್ರು ತಂದಿರೋ ಹೂವನ್ನ ಒಪ್ಪಿರೋದು ಅಂದರೆ, ಅಲಂಕಾರನೂ ಅಷ್ಟೇ ಈ ಸಲನೇ ಅವ್ರು ಮಾಡಿರೋದನ್ನ ನಾನು ಒಪ್ಪಿರೋದು. ಚೆನ್ನಾಗಿ ಮಾಡಿದರು, ನನಗಿಷ್ಟ ಆಯಿತು. ಒಂದೊಂದು ಹೂವನ್ನೇ ಮುಡ್ಸಿದ್ರು ನೋಡೋಕೆ ಒಂಥರ ಲುಕ್ಕಾಗಿರಬೇಕು, ಅದೇ ನಮಗೆ ಒಂದು ಮನ್ಸಿಗೆ ಸಮಾಧಾನ. ಇಷ್ಟು ದಿನಗಳಲ್ಲಿ ನಾನು ಮನಸ್ಫೂರ್ತಿಯಾಗಿ ಪೂಜೆ ಮಾಡಿದೆ. ಅದು ದುಡ್ಡನ್ನ ಇಟ್ಟು ಪೂಜೆ ಮಾಡಿ ದೇವ್ರ ಹತ್ರ ಬೇಡಿಕೊಂಡು ತುಂಬ ವರ್ಷಗಳನ್ನ ನನ್ನ ಕನಸನ್ನ ಈಡೇರಿಸ್ಕೊತಾ ಇದ್ದೀನಿ ದೇವರೇ ಅಂತ ಹೇಳ್ಬಿಟ್ಟು ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ. ಆಮೇಲೆ ಸುಮಾರು ಜನ ಹೇಳಿದ್ರು ನಿಮ್ಗೆ ಯಾವ ಕಲರ್ ಆಗಿ ಬರುತ್ತೆ ಶಾಸ್ತ್ರ ಎಲ್ಲ ಕೇಳಿಕೊಂಡು ಇದು ಮಾಡಿ ಅಂತ ಹೇಳ್ಬಿಟ್ಟು. ನಾನು ನಮ್ಮ ಮನೆಯವ್ರಿಗೆ ಅದು ಕೇಳೋಣ ಕೇಳೋಣ ಅಂತ ಇದು ಮಾಡ್ತಿದ್ರು. ನಾನು ನಮ್ಮ ಯಜಮಾನ್ರಿಗೆ ಒಂದೇ ಮಾತು ಹೇಳಿದ್ದು, ಮನಸ್ಸು ಯಾವುದು ದೇವರು ಮನ್ಸು ಕೊಡ್ತಾರೋ ಅದನ್ನು ಹೋಗಿ ಅಲ್ಲಿ ನೋಡಿ ತೊಗೊಂಬರೋಣ ರೀ, ಬೇಡ ಶಾಸ್ತ್ರ ಎಲ್ಲ ಏನಕ್ಕೆ ಇದು ಮಾಡ್ತೀರಾ ಅಂತ. ಅವ್ರು ಅದೇನೋ ರೂಢಿಸ್ಕೊಂಬಿಟ್ಟಿದ್ದಾರೆ, ಇಲ್ಲ ಕೇಳಲೇಬೇಕು ಕೇಳಲೇಬೇಕು ಅಂತ. ಸರಿ ಬಿಡು, ಇನ್ನೇನಕ್ಕೆ ಅವ್ರ ಆಸೆ ನಾನೇನಕ್ಕೆ ತಡಿಬೇಕು ಅಂತ ಹೇಳ್ಬಿಟ್ಟು ಆಯಿತು ಕೇಳ್ಕೊಳ್ಳಿ ಅಂತ ಹೇಳ್ದೆ.
ಆಮೇಲೆ ಸ್ವಲ್ಪ ಕೂಡಿಟ್ಟಿದ್ದ ದುಡ್ಡಿತ್ತು. ಮತ್ತು ನಾನು ಒಂದು RD ಕಟ್ತಿದ್ದೆ. RDದು ಇನ್ಫಾರ್ಮೇಷನ್ ನಾನು ಕೊಟ್ಟಿದ್ದೀನಿ ಆಲ್ರೆಡಿ, ಅದು ನನ್ನ ಯೂಟ್ಯೂಬಲ್ಲಿ ಚಾನಲಲ್ಲಿ ಇದೆ. ಸೊ ಅದ್ರದ್ದು ಸ್ವಲ್ಪ ಅಮೌಂಟು 35,000 ಏನೋ ಬಂದಿತ್ತು. ಅದಕ್ಕೊಂದು 15 ಹಾಕಿ 50,000 ಎತ್ತಿಟ್ಕೊಂಡಿದ್ದೆ. ಮತ್ತು ಗೋಲ್ಕ ಎಲ್ಲ ಒಡೆದು ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲ ಅಡ್ಜಸ್ಟ್ ಆಯಿತು, ಖುಷಿ ಆಯಿತು ಎಲ್ಲ
ಓ.
ದೇವ್ರ ಹತ್ರ ಹೋಗಿ ಎತ್ಕೋ
ದುಡ್ಡು ಅಡ್ಜಸ್ಟ್ ಆಗಿದ್ದಕ್ಕೆ.
ಇಲ್ಲ, ನೀನೇ ಹೋಗಿ ಎತ್ಕೊಳಮ್ಮ.
ದುಡ್ಡನ್ನ.
ಆಮೇಲೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಹೊರಟ್ವಿ.
ಇಲ್ಲ, ಎತ್ಕೋ ಬಾ ನೀನೆ.
ಹಾಂ ಹಾಂ, ಇಲ್ಲ ಇಲ್ಲ, ನೀನೇ ಹೋಗಿ ಎತ್ಕೊ.
ನಮ್ಮ ಯಜಮಾನ್ರಿಗೆ ಇನ್ನೊಂದು ಏನಂದರೆ,
ನೀನ್ ಎತ್ಕೋ ಬಾ.
ಹ್ಞೂ, ನೀನೇ ಎತ್ಕೊ.
ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿರೋದನ್ನ ನೀನು ತಾನೇ ಗಾಡಿ ತೊಗೋತಾ
ಏ, ಎತ್ಕೋ ಬಾ ಅಂದೆ.
ಏ, ಸುಮ್ಮನೆ ಹೋಗು ನೀನೇ.
ಇರೋದು, ಕೈ
ಎತ್ಕೋ ಹೋಗು.
ಕೊಡಿಸ್ತಾ ಇರೋದು ನೀನಲ್ವಾ?
ಮುಕ್ಕೊಂಡು ದುಡ್ಡು ಅಮೌಂಟು ಇಟ್ಕೊಳ್ರಿ,
ಆದ್ರೂ ನಿಂದೆ
ಹ್ಞೂ, ನೀನು.
ನಾನು ದೇವ್ರ ಹತ್ರ ಇಟ್ಟು ನಾನು
ತಾನೇ ಅದೆಲ್ಲ, ತಗೋ
ನೀನೇ ಎತ್ಕೊ.
ಪೂಜೆ
ಎತ್ಕೋ ಹೋಗು.
ಏ.
ಮಾಡಿದ್ದೀನಿ ಅಂತ ಹೇಳಿದ್ರೆ, ಇಲ್ಲ ನೀನು ತಾನೇ ಕೊಡಿಸ್ತಿರೋದು, ನಿಂದು ತಾನೇ, ನೀನು ತಾನೇ ಸಿಕ್ಕಾಪಟ್ಟೆ ಸುಮಾರು ವರ್ಷಗಳಿಂದ ಆಸೆಯಾಗಿದ್ದಿದ್ದು.
ಸರಿ ಆಯ್ತು ತಗೋ, ನಾನೇ ಎತ್ಕೊ ಬಂದೆ. ಖುಷಿನಾ? ಹಾ.
ನಮ್ಮ ಯಜಮಾನ್ರಿಗೆ ಗಾಡಿ ಅಂದರೆ ಅಷ್ಟಕ್ಕಷ್ಟೇ, ಅವ್ರು ಏನಿದ್ರು ಮೆಟ್ರೋದಲ್ಲೇ ಹೋಗ್ತಿದ್ರು, ಮೆಟ್ರೋದಲ್ಲೇ ಬರ್ತಿದ್ರು. ಬಟ್ ನನ್ನ ಆಸೆಗೋಸ್ಕರ ತೊಗೊಂಡಿದ್ದಾರೆ ಅವರು. ಇಷ್ಟ ಇಲ್ಲದೆ ಏನು ತೊಗೊಂಡಿಲ್ಲ, ಇಷ್ಟ ಇದೆ. ಬಟ್ ಆದ್ರೂ ಅವ್ರಿಗೆ ಅಷ್ಟೊಂದು ಇದಿಲ್ಲ, ಇಂಟ್ರೆಸ್ಟ್ ಇಲ್ಲ ಅದ್ರ ಮೇಲೆಲ್ಲ, ವೆಹಿಕಲ್ ಮೇಲೆಲ್ಲ. ನಾನು ಇಷ್ಟಪಟ್ಟಿದ್ದಕ್ಕೆ ಆಯಿತು ಬಿಡಮ್ಮ ಅಂತ ಹೇಳ್ಬಿಟ್ಟು ತೊಗೊಂಡ್ರು. ಫೈನಲಾಗಿ ತುಂಬ ಖುಷಿ ಆಯಿತು. ಸರಿ, ಇವತ್ತು ಹೋಗಿ ಬುಕ್ ಮಾಡಿಬಿಟ್ಟು ಬಂದ್ಬಿಡೋಣ, ನಮಗೆ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬದ ದಿನ ಬರುತ್ತೆ ಗಾಡಿ, ಪೂಜೆ ಮಾಡಿಸೋದಕ್ಕೂ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಒಂದು ವಾರ ಬೇಕಲ್ವ, ನಂಬರ್ ಪ್ಲೇಟೆಲ್ಲ ಬೇಕು, ಊರಿಗೆ ಬೇರೆ ಹೋಗ್ಬೇಕಿತ್ತಲ್ಲ ಆ ದೇವ್ರ ಹತ್ರ ಪೂಜೆ ಮಾಡಿಸೋದಕ್ಕೆ, ಅದಕ್ಕೆ ನಂಬರ್ ಪ್ಲೇಟ್ ಇಲ್ಲದೆ ಎಲ್ಲೂ ಹೋಗಂಗಿಲ್ವಲ್ಲ, ಸೊ ಅದಕ್ಕೇ ಒಂದು ವಾರ ಬೇಕು ಟೈಮು ಅಂತ ಹೇಳ್ಬಿಟ್ಟು ಹೋದ್ವಿ. ಅದು ಬಂದು ಸುಜುಕಿ ಕಂಪ್ನಿದು, ಇದು ಆಕ್ಸೆಸ್ 125 ಪರ್ಚೇಸ್ ಮಾಡಿದ್ದು. ನನಗಂತೂ ಇದು ಕಾಣಿಸ್ತಿದೆಯಲ್ಲ ಪಿಸ್ತಾ ಗ್ರೀನು ಅಕ್ವಾ ಬ್ಲೂನೋ ಒಂದು ಗೊತ್ತಾಗ್ತಾ ಇಲ್ಲ, ಅದು ಕಲರ್ ಯಾವುದು ಅಂತಲೇ ಗೊತ್ತಾಗ್ತಾ ಇಲ್ಲ. ಅದಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಬಟ್ ಅದು ಕಲರು ಬೇಡ ಅಂತ ಹೇಳಿದ್ರು. ನಮ್ಮ ಯಜಮಾನ್ರು ಹೆಸ್ರಿಗೆ ರಾಶಿ ನಕ್ಷತ್ರಕ್ಕೆ ರೆಡ್ಡು ಯೆಲ್ಲೋ ಎರಡು ಕಲರ್ ಬಂತು. ಬಟ್ ಅಲ್ಲಿ ರೆಡ್ಡು ಇಲ್ಲ ಯೆಲ್ಲೋನೂ ಇಲ್ಲ, ಅದು ಇರೋದು ಓನ್ಲಿ ಬರೀ 5 ಕಲರ್ಸ್ ಅಷ್ಟೇ. ಆ 5 ಕಲರಲ್ಲಿ ನನಗೆ ಅದು ಪಿಸ್ತಾ ಗ್ರೀನ್ ಥರ ಇತ್ತಲ್ಲ, ಅಕ್ವಾ ಬ್ಲೂ ಥರ, ಅದು ಇಷ್ಟ ಆಗಿತ್ತು ಸಿಕ್ಕಾಪಟ್ಟೆ. ಆಮೇಲೆ ನಮ್ಮ ಯಜಮಾನ್ರಿಗೂ ಎಲ್ಲರಿಗೂ ಇಷ್ಟ ಆಯಿತು. ಬಟ್ ಹಂಗೆ ಹಿಂಗೆ ಮಾಡಿ ಯಾವುದೋ ಕಲರ್ಗೆ ಹೋಗಿ ಯಾವುದೋ ಕಲರ್ ಆಯಿತು. ಕಲರ್ ಮಾತ್ರ ನಾನು ಇವಾಗ ಯಾವ ಕಲರ್ ತೊಗೊಂಡಿದ್ದೀವಿ ಅಂತ ಹೇಳಲ್ಲ, ಅದು ಸರ್ಪ್ರೈಸ್ ಆಗೇ ಇರಲಿ. ಏನು ಇನ್ನೊಂದು ವಾರ ಅಷ್ಟೇ, ನಾಳೆ ಶುಕ್ರವಾರ 8 ದಿನಕ್ಕೆ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಯಾವ ಕಲರು ಅಂತ ಹೇಳ್ಬಿಟ್ಟು. ಆಮೇಲೆ ಶೋರೂಮ್ಗೆ ಹೋಗಿ ಅಲ್ಲೆಲ್ಲ ಇದು ಮಾಡಿದ್ವಿ. ಮತ್ತು ಇನ್ನೊಂದು ಏನು, ನಮಗೆ ಸುಮಾರು ಜನ ಪರಿಚಯ ಇರೋರು ಮತ್ತು ನನ್ನ ಮೈದ ಎಲ್ಲರೂ ಏನಂತ ಹೇಳಿದ್ರು ಅಂದರೆ, ಒಂದೇ ಕಡೆ ಕೊಟೇಶನ್ ಹಾಕಿಸ್ಕೋಬೇಡಿ, ಒಂದು 2-3 ಕಡೆ ಹೋಗಿ ಶೋರೂಮ್ಗಳಿಗೆ ಕೊಟೇಶನ್ ಹಾಕಿಸ್ಕೊಳ್ಳಿ, ಒಂದು ಕಡೆಗೆ ಒಂದು ಕಡೆಗೆ ಮಿನಿಮಮ್ ಅಂದರೂ 4-5 ಸಾವಿರ ಡಿಫ್ರೆಂಟ್ ಬಂದೇ ಬರುತ್ತೆ, ಅದೊಂದು 4-5 ಸಾವಿರ ನಿಮಗೆ ಉಳೀತು ಅಂದರೆ ಏನಕ್ಕಾರ ಆಗಲ್ವಾ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಅಲ್ಲೋಗಿ ಜಸ್ಟ್ ಕೊಟೇಶನ್ ಹಾಕಿಸ್ಕೊಂಡು ಬಂದ್ವಿ. ಅಲ್ಲಿ ಕೆಳಗಡೆ ಗಾಡಿ ಕಲರೆಲ್ಲ ತೋರ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಕೆಳಗಡೆ ಒಂದು ಗ್ಯಾರೇಜ್ ಥರ ಇದೆ, ಅಲ್ಲೆಲ್ಲ ಕರ್ಕೊಂಡೋಗಿ ಪಾಪ ಎಲ್ಲ ತೋರಿಸಿದ್ರು ಅವರು. ಕೊಟೇಶನ್ ಹಾಕಿಸ್ಕೊಂಡು ಬಂದ್ವಿ. ಅಲ್ಲಿಂದ ಬಂದು ನೆಕ್ಸ್ಟ್ ಇನ್ನೊಂದು ವಿಜಯನಗರ ಮಾರುತಿ ಮಂದಿರ ಹತ್ರ ಒಂದು ಶೋರೂಮ್ ಇದೆ, ಅಲ್ಲೋದ್ವಿ. ಹೆಂಗೂ ಇಲ್ಲೇ ಹೋಗ್ತಿದ್ದೀವಲ್ಲ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ, ಹೆಂಗೋ ನಮ್ಮ ಬಾಸ್ ಇದ್ದಾರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಹನುಮಂತರಾಯನ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಆಮೇಲೆ ಅಲ್ಲೇ ಶೋರೂಮ್ಗೆ ಹೋಗಿ ಅಲ್ಲಿ ಯಾವುದು ನಾನು ವೀಡಿಯೋಸ್ ಯಾವುದು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಅಲ್ಲೋಗಿ ಅಲ್ಲೂ ಇದು ಮಾಡಿದ್ವಿ. ಆಮೇಲೆ ನೆಕ್ಸ್ಟು ಅಲ್ಲಿಂದ ಮತ್ತೆ ಇನ್ನೊಂದು ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನೊಂದು ಕಡೆ ಹೋಗ್ತಾಯಿದ್ವಿ ಆಟೋದಲ್ಲಿ. ಆವಾಗ ಅಲ್ಲೊಂದು ಪಕ್ಕದಲ್ಲೇ ಜಾಗ್ವಾರ್ ಕಾರ್ ನಿಂತಿತ್ತು. ಇದೆಷ್ಟಿರ್ಬೋದು ಕಾರು ಅಂತ ನಾನು ಸುಮ್ಮನೆ ಹಿಂಗೆ ಕ್ಯಾಶುವಲಾಗಿ ಮಾತಾಡೋ ಥರನೇ ಮಾತಾಡ್ತಾಯಿದ್ವಿ. ಏನಾಗಲೇ ಕಾರ್ದು, ಆ ಕಾರು ಈ ಕಾರು, ಏನು ಸುಮಾರ್ದು ಕಾರ್ಗಳ ರೈಟ್ಗಳೆಲ್ಲ ಜಾಸ್ತಿ ರೈಟ್ ಇರೋದು ಯಾವುದು ಅದನ್ನೆಲ್ಲ ಗೂಗಲಲ್ಲಿ ಸರ್ಚ್ ಮಾಡ್ತಾ ಕೂತಿದ್ರು ಬಾವ ಬಾಮೈದ ಇಬ್ಬರೂ. ನನ್ನ ತಮ್ಮನೂ ಬಂದಿದ್ದ ಜೊತೇಲಿ. ಆಮೇಲೆಲ್ಲ ಇದು ಮಾಡಿಕೊಂಡು ಮಾತಾಡಿಕೊಂಡು ಹೊರಟ್ವಿ. ಮತ್ತೆ ಫೈನಲಾಗಿ ಸುತ್ತಿ ಬಳಸಿ ಸುತ್ತಿ ಬಳಸಿ ಫೈನಲಾಗಿ ಅದೇ ಶೋರೂಮ್ಗೆ ಬರಂಗಾಯಿತು. ಇವರು ಬರೀತಿದ್ದಾರಲ್ಲ ಎಲ್ಲರೂ, ಅವ್ರನ್ನ ನಾನು ಹೋಗಿದ ತಕ್ಷಣ ಶೋರೂಮ್ ಒಳಗಡೆ ನೋಡಿದೆ. ಬೆಳಿಗ್ಗೆ ಹೋಗಿದ್ದು ಅದೇ ಶೋರೂಮ್ಗೆ, ಮತ್ತು ಮಧ್ಯಾಹ್ನ ಹೋಗಿದ್ದು ಅದೇ ಶೋರೂಮ್ಗೆ. ಎಲ್ಲ ಫೈನಲಾಗಿ ಅಲ್ಲಿಗೆ ಬಂದ್ವಿ. ಎಲ್ಲ ಕಡೆ 1,000 2,000 ಜಾಸ್ತಿನೇ ಇತ್ತು ನಮಗೆ, ಇಲ್ಲೇ ಪರವಾಗಿಲ್ಲ ಕಡಿಮೆ ಅನ್ನಿಸ್ತು. ಸೊ ಮತ್ತೆ ಇಲ್ಲಿಗೆ ಬರಂಗಾಯಿತು, ಮತ್ತು ಇಲ್ಲಿಗೆ ಬಂದ್ವಿ. ಬೆಳಿಗ್ಗೆ ಹೋಗಿದ ತಕ್ಷಣ ಈ ಹುಡುಗ ನಮಗೆ ಮಧ್ಯಾಹ್ನ ಸಿಕ್ಕಿತ್ತಲ್ಲ, ಈ ಹುಡುಗ ನಮಗೆ ಬೆಳಗ್ಗೆ ಸಿಕ್ಕಿರಲಿಲ್ಲ. ಬೆಳಿಗ್ಗೆ ಬಂದು ನನ್ನ ಫ್ರೆಂಡ್ ಒಬ್ಬಳು ನಮ್ಮ ಸ್ಕೂಲಲ್ಲೇ ಓದಿದ್ದು, ಜೊತೆಲೇ ಓದಿದ್ದು, ಆ ಹುಡುಗಿ ಸಿಕ್ಕಿತ್ತು. ಅವ್ರನ್ನ ಮಾತಾಡಿಸ್ಕೊಂಡು ಬಂದ್ವಿ ಬೆಳಗ್ಗೆ. ನೋಡ್ತೀವಿ ಬರ್ತೀವಿ, ಮತ್ತೆ ಮನೇಲೆಲ್ಲ ಸ್ವಲ್ಪ ಡಿಸ್ಕಷನ್ ಮಾಡಿಬಿಟ್ಟು ಅಮೌಂಟೆಲ್ಲ ಅರೇಂಜ್ ಮಾಡಬೇಕಲ್ವ ಅಂತ ಹೇಳ್ಬಿಟ್ಟು ಬಂದ್ಬಿಟ್ವಿ. ಮತ್ತೆ <laughs> ಮತ್ತೆ ಹಳೆ ಗಂಡನ ಪಾದವೆ ಗತಿ ಅಂತಾರಲ್ಲ, ಹಂಗೆ ಮತ್ತೆ ಅಲ್ಲೇ ಹೋಗಂಗಾಯಿತು. ಅಲ್ಲೇ ಹೋಗಿ ಎಲ್ಲ ಇದು ಮಾಡಿಬಿಟ್ಟು ಪ್ರೊಸೆಸಿಂಗ್ ಎಲ್ಲ ಮುಗಿಸ್ಕೊಂಡು, ಗಾಡಿ ಬೇಕಾದರೆ ನಾಳೆನೇ ಸಿಗುತ್ತೆ, ನಂಬರ್ ಪ್ಲೇಟ್ ಬೇಕು ಅಂದರೆ ಒಂದು ವಾರ ಆಗುತ್ತೆ ಅಂತ ಹೇಳಿದ್ರು. ಪರವಾಗಿಲ್ಲ, ನಮ್ಗೆ ಬುಧವಾರ ಗುರುವಾರ ಕೊಡ್ತೀವಿ ಅಂದರು. ಏನು ಬೇಡ, ನಮಗೆ ಶುಕ್ರವಾರ ಕೊಡಿ ಅಂತ ಹೇಳ್ಬಿಟ್ಟು ಬಂದ್ವಿ. ಆವಾಗ ಹುಡುಗ ಇದ್ದಾರಲ್ಲ, ಅವರು ಪರಿಚಯ ಇದ್ದವರೇನೆ ಸಿಕ್ಕಿದ್ರು. ಅವರು ಪಾಪ ಎಲ್ಲ ಚೆನ್ನಾಗಿ ಮಾಡಿಕೊಟ್ರು, ಚೆನ್ನಾಗಿ ಮಾತಾಡ್ಸಿದ್ರು. ಆ ಹುಡ್ಗನೂ ನನಗೆ ಪರಿಚಯನೇ. ಏನು ಈ ಶೋರೂಮಲ್ಲಿರೋರ್ನೆಲ್ಲ ಪರಿಚಯ ಮಾಡ್ಕೊಬಿಟ್ಟಿದ್ಯಾ ಹಂಗೆ ಹಿಂಗೆ ಅಂತ ಹಂಗೂ ನನ್ನ ತಮ್ಮ ರೇಗಿಸ್ತಿದ್ದ. ಇಲ್ಲ, ಅವ್ರು ನಮ್ಮ ಮನೆ ಹತ್ರನೇ ಇರೋದು, ಆ ಹುಡುಗಿ ಮಾತ್ರ ನನ್ನ ಸ್ಕೂಲ್ ಫ್ರೆಂಡು ಅಂತ ಹೇಳ್ಬಿಟ್ಟು ಮಾತಾಡ್ತಿದ್ವಿ. ಆಮೇಲೆ ಅಲ್ಲಿಂದ ಬರ್ತಾ ಇದ್ದಂಗೆ ಗೋಲ್ಗಪ್ಪ ಇತ್ತು, ತಗೊಳ್ರಿ ತಗೊಳ್ರಿ ಅಂತ ಹೇಳಿದೆ. ನಿಜವಾಗ್ಲೂ ಸುಮಾರು ವರ್ಷಗಳೇ ಆಯಿತು. ಈಗ ರೀಸೆಂಟಾಗಿ ಒಂದು ಸಲ ಏನೋ ತಿಂದಿದ್ದೆ. ನಾನು ಪ್ರೆಗ್ನೆಂಟಲ್ಲಿ ಮಾತ್ರ ಸಿಕ್ಕಾಬಟ್ಟೆ ತಿಂತಾಯಿದ್ದೆ ಅಂದರೆ ಎಷ್ಟು ತಿಂತಿದ್ದೆ ಲೆಕ್ಕನೇ ಇಲ್ಲ. ನಿಮ್ಮ ಯಜಮಾನ್ರು ಇದ್ದಾರಲ್ಲ, ಅದು ಯಾವ್ಯಾವುದೋ ವೀಡಿಯೋಗಳನ್ನೆಲ್ಲ ತೋರಿಸ್ಬಿಟ್ಟು ತಿಂತಿರೋದನ್ನೆಲ್ಲ ಬಿಡಿಸ್ಬಿಟ್ಟಿದ್ರು ನನಗೆ. ವಾಮಿಟ್ ಬರೋ ಥರ ಮಾಡಿಬಿಟ್ಟಿದ್ರು. ಈಗ ಅದನ್ನೆಲ್ಲ ಮರೆತು ಈಗ ಒಂದು ಸಲ ರೀಸೆಂಟಾಗಿ ಅದು ಯಾವಾಗಲೋ ತಿಂದಿದ್ದೆ. ಮತ್ತು ಇವತ್ತು ತಿಂತಿರ್ಬೇಕಾದ್ರೆ ಅದನ್ನೇ ರೇಗಿಸ್ತಿದ್ರು, ವೀಡಿಯೋ ತೋರಿಸ್ಲೇನಮ್ಮ, ವೀಡಿಯೋ ತೋರಿಸ್ಲಾ ಅಂತ ರೇಗಿಸ್ತಿದ್ರು. ಬೇಡ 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 ಆಯಿತು, ಒಂದೇ ಒಂದು ತಿಂತೀನಿ ಅಷ್ಟೇ ಅಂದ್ಬಿಟ್ಟು ಒಂದೇ ಒಂದು ಪ್ಲೇಟ್ ತಿಂದ್ಕೊಂಡು, ಆಮೇಲೆ ಇವಾಗ ರಕ್ಷಾಬಂಧನ್ ಬೇರೆ ಬರ್ತಿರೋದ್ರಿಂದ ನನ್ನ ಮಗಳಿಗೆ ಬಟ್ಟೆ ತೊಗೊಂಡಿದ್ದೆ, ಬಳೆ ತೊಗೊಂಡಿರಲಿಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಮ್ಮ ತಗೊಟ್ಟಿರೋ ಬಳೆ ಅದು. ಮತ್ತು ರಕ್ಷಾಬಂಧನ್ಗೆ ಇನ್ನೊಂದು ಡಜನ್ ಬಳೆ ಬೇಕಿತ್ತಲ್ಲ, ಸೊ ಅದಕ್ಕೆ ಹೋಗಿ ಬಳೆ ತೊಗೊಂಡು ಹಂಗೆ ನಾನು ನನ್ನ ತಮ್ಮ ಡ್ಯೂಟಿಗೆ ಹೋದ, ನಾನು ಮನೆಗೆ ಬಂದೆ. ನಮ್ಮ ಯಜಮಾನ್ರು ಕರೆಕ್ಟಾಗಿ 3 ಗಂಟೆಗೆ ಕ್ಯಾಚ್ ಮಾಡಬೇಕು ಅಂತ ಇದ್ವಿ ನಾವು. 3 ಗಂಟೆ ಕರೆಕ್ಟಾಗಿ ಕ್ಯಾಚ್ ಆಯಿತು. ನಮ್ಮ ಯಜಮಾನ್ರು ಹೋಗಮ್ಮ ನಿನ್ನ ಮನೆಗೆ ಹೊರಡು, ನನ್ನ ಮಕ್ಕಳು ಕರ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು, ಸರಿ ಆಯಿತು ಹೋಗ್ತೀನಿ ಅಂತ ಹೇಳ್ಬಿಟ್ಟು ನಾನು ಮನೆಗೆ ಬಂದೆ. ಸ್ವಲ್ಪ ಹಸಿಮೆಣ್ಸಿಕಾಯಿ, ನುಗ್ಗೆಕಾಯಿ ಎಲ್ಲ ತೊಗೊಂಡು, ಬಳೆ ಎಲ್ಲ ತೊಗೊಂಡು ನಾನು ಮನೆಗೆ ಬಂದುಬಿಟ್ಟೆ. ಅವರು ಹಂಗೆ ಮಕ್ಕಳು ಕರ್ಕೊಬರೋದಕ್ಕೆ ಅಂತ ಹೇಳ್ಬಿಟ್ಟು ಹೋದರು. ಆಮೇಲೆ ನೆಕ್ಸ್ಟು ನಮ್ಮ ಯಜಮಾನ್ರು ಇದ್ದರೆ ಮನೇಲಿ ಇದೊಂದು ಗೋಳು ನಮಗೆ, ತಿಂಡಿಗಳೇ ಹೊರ್ಗಡೆ ತಿಂಡಿಗಳನ್ನೇ ಜಾಸ್ತಿ ತಿನ್ನಬೇಡ ಅಂತ ಬೈಯೋದು ಅವರೇ, ತಗೊಬರೋದು ಅವರೇ. ಮೊಟ್ಟೆ ಪಪ್ಸು ನಾನಿವತ್ತು ತಿನ್ನೋದಿಲ್ವಲ್ಲ, ಅದಕ್ಕೆ ನನಗೆ ಇದು ವೆಜ್ ಪಪ್ಸ್ ತೊಗೊಂಬಂದಿದ್ರು. ಸ್ವಲ್ಪ ಬಿಸಿಬೇಳೆ ಬಾತಿತ್ತು, ಇದನ್ನು ಬಿಸಿಬೇಳೆ ಬಾತ್ ಅವ್ರಿಗೆ ಕೊಟ್ಬಿಟ್ಟು, ಅವ್ರು ನೋಡಿ ನಮಗೋಸ್ಕರ ಅಂತ ಎಲ್ಲ ಮಾಡ್ತಾರೆ, ಅವ್ರಿಗೋಸ್ಕರ ಮಾತ್ರ 10 ರೂಪಾಯಿನೂ ಖರ್ಚು ಮಾಡ್ಕೊಳ್ಳೋದಿಲ್ಲ. ಇದೇ ನಮಗೆ ಬೇಜಾರು. ಅದಕ್ಕೇ ನಾನು ಮೊಟ್ಟೆ ಪಪ್ಸು ಮಕ್ಕಳು ತಿಂದರು, ವೆಜ್ ಪಪ್ಸ್ ನಾನು ತಿಂದೆ, ಬಿಸಿಬೇಳೆ ಬಾತ್ ಅವ್ರು ತಿಂದರು. ಇವತ್ತು ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂದರೆ, ಮತ್ತು ಇನ್ನೊಂದು ಏನಂದರೆ, ನಮ್ಮ ಯಜಮಾನ್ರು ಮಾತ್ಗೂ ಸಲುಗೆ ಮಾತ್ಗೂ ಸಲುಗುನು ಹೇಳ್ತಾನೇ ಇರ್ತಾರೆ, ನೀನು ಕಷ್ಟಪಟ್ಟು ತಗೊಡ್ತಿದ್ಯಾ, ನೀನು ಇಷ್ಟಪಟ್ಟು ತಗೊಡ್ತಿದ್ಯಾ ಅಂತ ಅಂದ್ಬಿಟ್ಟು ಕೂಡಿಟ್ಕೊಂಡಿರೋ ದುಡ್ಡಲ್ಲಿ ತಗೊಡ್ತಿದ್ಯಾ ಅಂತ. ಅವ್ರು ಎಷ್ಟು ಸಲ ಹೇಳಿದ್ರು ನಾನು ಒಂದೇ ಮಾತು ಹೇಳೋದು, ಇದು ನಾನು ದುಡ್ದಿರೋ ದುಡ್ಡಲ್ಲ, ಅವರು ಕಷ್ಟಪಟ್ಟು ದುಡ್ದಿರೋ ದುಡ್ಡು. ನಾನು ಅದನ್ನೇ ಹೇಳ್ತೀನಿ, ನಿಮ್ಮದದು, ನೀವು ಕಷ್ಟಪಟ್ಟು ದುಡ್ದಿರೋದು, ಸೇವಿಂಗ್ಸ್ ಮಾಡಿರೋದು ನಾನು ಇರ್ಬೋದು, ಬಟ್ ಕಷ್ಟಪಟ್ಟು ದುಡ್ದಿರೋದು ಅದು ನಿಮ್ಮ ದುಡ್ಡು ಅಂತ ನಾನು ಹೇಳ್ತೀನಿ. ನಂದು ನಿಂದು ಬಿಡು ಅಂತ ಹೇಳ್ತಾರೆ. ಇಲ್ಲ ನಿಂದೇ, ನೀನೇ ಕಷ್ಟಪಟ್ಟು ಸೇವಿಂಗ್ಸ್ ಮಾಡಿರೋದು, ಕಷ್ಟಪಟ್ಟು ದುಡಿಯೋದು ದೊಡ್ಡದಲ್ಲ, ಸೇವಿಂಗ್ಸ್ ಮಾಡೋದು ದೊಡ್ಡದು ಅಂತ ಇರ್ತಾರೆ ಅವಾಗವಾಗ. ನಾನು ಅದಕ್ಕೆ ಹೇಳ್ತೀನಿ, ದುಡಿಯೋದ್ರಿಂದ ತಾನೇ ಸೇವಿಂಗ್ಸ್ ಆಗೋದು, ದುಡಿದೇ ಇಲ್ಲ ಅಂದರೆ ಸೇವಿಂಗ್ಸ್ ಎಲ್ಲಿಂದ ಬರುತ್ತೆ ಅಂತ ನಾನು ಅಂತೀನಿ. ಅವರು ಎಲ್ಲ ಕ್ರೆಡಿಟ್ಸು ನನಗೆ ಕೊಡೋಕೆ ಬರ್ತಾರೆ, ನಾನಿಲ್ಲ, ನಾನು ಈಸ್ಕೊಳ್ಳೋದಿಲ್ಲ ಕ್ರೆಡಿಟ್ಸ್, ನಿಮಗೇ ಸಿಗಬೇಕು, ನಿಮಗೇ ಅದು ಸಲ್ಲಬೇಕು ಅಂತ ನಾನು ಅಂತೀನಿ. ಫೈನಲ್ಲಾಗಿ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿಯಾಯಿತು. ಎಷ್ಟು ವರ್ಷಗಳ ನನ್ನ ಕನಸು, ನನ್ನ ಆಸೆ ಇವತ್ತು ನೆರವೇರ್ತು. ವರಮಹಾಲಕ್ಷ್ಮಿ ಹಬ್ಬದ ದಿನ ನಾನು ಯಾವ ಕಲರು ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇವತ್ತಂತೂ ನನ್ನ ಹ್ಯಾಪಿ ಡೇ ಆಗಿತ್ತು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತೆ ನಾಳೆ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you for watching.